ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, Gruhalakshmi ಯೋಜನೆ ಹನ್ನೆರಡು ಹದಿಮೂರನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಈಗಾಗಲೇ ಸಾಕಷ್ಟು ದಿನದಿಂದ ಕೂಡ ವೆಯ್ಟ್ ಮಾಡ್ತಿದ್ದೀರಾ ಅಲ್ವಾ? ಸೊ ಇದನ್ನೆಲ್ಲ ನೋಡಿ ನಾವು ಕೂಡ ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ತಾ ಇದ್ವಿ. ಆದ್ರೆ ಇವತ್ತು ಅಂದ್ರೆ ಬೆಳಿಗ್ಗೆ ಹತ್ತು ಗಂಟೆಗೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಟಿವಿ ನೈನ್ ಮುಖಾಂತರ ವರದಿಯನ್ನ ಕೊಟ್ಟಿದ್ದಾರೆ, ಅಂದ್ರೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಾವು Gruhalakshmi ಯೋಜನೆ ಹಣವನ್ನ ಹನ್ನೆರಡು ಹದಿಮೂರನೇ ಕಂತಿಂದು ಒಟ್ಟಿಗೆ ಏನ್ ನಾಲ್ಕು ಸಾವಿರ ರೂಪಾಯಿ ಹಣ ಹಾಕ್ಬೇಕು ಅಂತ ಅಂತಿದ್ವೋ, ಅಂದ್ರೆ ಗೌರಿ ಗಣೇಶ ಹಬ್ಬಕ್ಕೆ, ಸೊ ಅದು ಬದಲಾಗಿದೆ, ಇನ್ನ ಈ ದಿನದಲ್ಲಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಅವರೇ ಸ್ವತಃ ಟಿವಿ ನೈನ್ ಅಲ್ಲಿ ವರದಿಯನ್ನ ಕೊಟ್ಟಿದ್ದಾರೆ. ಇವತ್ತು ಏನು ಎತ್ತ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಯಾವತ್ ಬರತ್ತೆ ಅಂತ ಹೇಳ್ಬಿಟ್ಟು. ಅಂಡ್ ಅದಿಷ್ಟೇ ಅಲ್ಲ, ಇವಾಗ ಕೇಂದ್ರ ಸರ್ಕಾರದಿಂದ ಒಂದು ಹೊಸ ಯೋಜನೆ ಕೂಡ ಜಾರಿಯಾಗಿದೆ. ಅಂದ್ರೆ ಮಕ್ಕಳಿಗೂ ಕೂಡ ಪಿಂಚಣಿ ಅಂತ ಹೇಳ್ಬಿಟ್ಟು, ಅಂದ್ರೆ ಹದಿನೆಂಟು ವರ್ಷದ ಒಳಗಡೆ ಮಕ್ಕಳು ನಿಮ್ ಮನೇಲಿ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ದುಡ್ಡು ಬರುತ್ತೆ ಸರ್ಕಾರದಿಂದ ಪಿಂಚಣಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಯಾವ್ದು ಆ ಯೋಜನೆ ಅನ್ನೋದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲೇ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಇದೆರಡು ಮಾಹಿತಿ ನಿಮ್ಗೆ ಕಂಪ್ಲೀಟ್ ಆಗಿ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ಬೇಡಿ, ಅಂದ್ರೆ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ಬೇಡಿ. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ Gruhalakshmi ಯೋಜನೆ ಬಗ್ಗೆನೇ ಮಾತಾಡ್ಬೇಡ. ಸೊ ಈಗ ಆಲ್ರೆಡಿ ಅವ್ರು ಹೇಳಿದ್ದೇನು, ಸೆಪ್ಟೆಂಬರ್ ಎಂಡ್ ಅಲ್ಲಿ ನಾವು ನಿಮ್ಗೆ ಕೊಟ್ಬಿಡ್ತೀವಿ, ಗೌರಿ ಗಣೇಶ ಹಬ್ಬಕ್ಕಂತೂ ಕೊಡಕ್ಕಾಗ್ಲಿಲ್ಲ, ಸೊ ಸೆಪ್ಟೆಂಬರ್ ಎಂಡ್ ಅಲ್ಲಿ ಎಲ್ರಿಗೂ ಕೂಡ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಬರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಆದ್ರೆ ಇವತ್ತು ಟಿವಿ ನೈನ್ ಅಲ್ಲಿ ಅವರು ಏನಂತ ವರದಿಯನ್ನ ಮಾಡ್ತಾ ಇದ್ದಾರೆ ಅಂದ್ರೆ, ಸೊ ನಮ್ಗೆ ಆಗ್ಲಿಲ್ಲ, ನಾಲ್ಕು ಸಾವಿರ ರೂಪಾಯಿ ಹಣ ಒಟ್ಟಿಗೆ ಕೊಡ್ಲಿಕ್ಕೆ ಆಗ್ಲಿಲ್ಲ, ಸೊ ಆ ಕಾರಣದಿಂದಾಗಿ ನಿಮ್ಗೆ ಜುಲೈ ಮತ್ತೆ ಆಗಸ್ಟ್ ತಿಂಗಳದಲ್ವಾ ಹನ್ನೆರಡು ಹದಿಮೂರು ಕಂತು ಬರ್ಬೇಕು ಅಂದ್ರೆ ಜುಲೈ ತಿಂಗಳದನ್ನ ನಾವು ಇನ್ನ ಒಂದು ವಾರದಲ್ಲಿ ಕೊಟ್ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಒಂದು ವಾರ ನಮ್ಗೆ ಟೈಮ್ ಬೇಕು ಅಂತ ಹೇಳ್ಬಿಟ್ಟು ಅವರೇ ಹೇಳ್ತಾ ಇದ್ದಾರೆ, ಓಕೆನಾ? ಸೊ ಇನ್ನ ಒಂದು ವಾರದಲ್ಲಿ ನಿಮ್ಗೆ ಹನ್ನೆರಡನೇ ಕಂತಿನ ಹಣ ಬರುತ್ತೆ. ಸೊ ಅದಾದ ನಂತರ ನಾವು ಹದಿಮೂರನೇ ಕಂತಿಗೆ ಮತ್ತೆ ಟೈಮ್ ತಗೊಂತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಇದನ್ನ ಹೇಳೋದಾಗಿದ್ರೆ ಅವ್ರು ಮುಂಚೆನೆ ಹೇಳ್ತಾ ಇದ್ರೆ ನಮ್ ಜನಗಳು ಇಷ್ಟು ದಿನ ಕಾಯ್ಕೊಂಡು ಕುತ್ಕೊಳ್ಳೋ ಅವಶ್ಯಕತೆನೇ ಇರ್ಲಿಲ್ಲ. ಬಟ್ ಇವಾಗ ಇವತ್ತು ಈ ಒಂದು ಸುದ್ದಿಯನ್ನ ಅವರು ಹೇಳ್ತಾ ಇರುವಂತದ್ದು, ಇನ್ನ ಕೇವಲ ಒಂದು ವಾರ ವೆಯ್ಟ್ ಮಾಡಿ ಹನ್ನೆರಡನೇ ಕಂತಿನ ಎರಡ್ ಸಾವಿರ ರೂಪಾಯಿ ಹಣ ಮಾತ್ರ ಬರುತ್ತೆ, ನಾಲ್ಕ್ ಸಾವಿರ ಅಲ್ಲ, ಓಕೆನಾ? ಹಾಗಾದ್ರೆ ಹದಿಮೂರನೇ ಕಂತಿನ ಯಾವಾಗ ಬರುತ್ತೆ ಅನಿತಾ ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ಹನ್ನೆರಡನೇ ಕಂತು ಕಂಪ್ಲೀಟ್ ಆಗಿ ಅದಾದ ನಂತರ ಮುಂದಿನ ತಿಂಗಳಲ್ಲಿ ಮತ್ತೆ ಹದಿಮೂರನೇ ಕಂತು ಕೊಟ್ಬಿಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಏನು ಮಾಡಕ್ಕಾಗಲ್ಲ, ಅವ್ರು ಹೇಳಿದ್ದು ನಾವು ಕೇಳಿದ್ದು ಅಂತ ಅನ್ಬಿಟ್ಟು ನಾವು ಕೇಳ್ಕೊಂಡು ಕಾಯ್ಕೊಂಡು ಕುತ್ಕೋಬೇಕಾಗಿದೆ ಅಷ್ಟೇನೆ. ಹಾಗಾದ್ರೆ ಇದು ಸೆಪ್ಟೆಂಬರ್ ತಿಂಗಳು. ಸೊ ಸೆಪ್ಟೆಂಬರ್ ತಿಂಗಳದು ಹದಿನಾಲ್ಕನೇ ಕಂತಿನ ಹಣ ಕೂಡ ಬರ್ಬೇಕಾಗತ್ತೆ ಮುಂದಿನ ತಿಂಗಳಿಗೆ, ಹೌದಾ? ಸೊ ಅವ್ರು ಹೇಳಿದ್ದು ಅದೇ ಕೂಡ. ಈಗ ಸೆಪ್ಟೆಂಬರ್ ಇದೆ, ಸೆಪ್ಟೆಂಬರ್ದು ನಾವು ಅಕ್ಟೋಬರ್ಗೆ ಕೊಡ್ಬೇಕಲ್ವಾ? ಈಗ ನೋಡ್ಬೇಕು, ಹನ್ನೆರಡು ಹದಿಮೂರನೇ ಕಂತೆ ಅವ್ರು ಮುಂದಿನ ತಿಂಗಳಿಗೆ ಕೊಡ್ತೀವಿ ಅಂತ ಅನ್ಬೇಕಾದ್ರೆ, ಸೊ ಇನ್ನ ಸೆಪ್ಟೆಂಬರ್ ತಿಂಗಳದು ಹದಿನಾಲ್ಕನೇ ಕಂತು ಖಂಡಿತವಾಗ್ಲೂ ಮುಂದಿನ ತಿಂಗಳೇ ಕೊಡಕ್ ಆಗೋದಿಲ್ಲ. ಅದಿನ್ನು ಮೇ ಬಿ ನವೆಂಬರ್ಗೆ ಏನಾದ್ರು ತಗೊಂಡು ಹೋಗ್ತಾರ, ಕಾಯ್ದು ನೋಡ್ಬೇಕಾಗಿದೆ. ಸೊ ಒಟ್ಟಾರೆ ಅವ್ರು ಹೇಳ್ತಾ ಇರೋದು ಇವಾಗ ಜುಲೈ ತಿಂಗಳದ್ದು ಈಗ ಆಲ್ರೆಡಿ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ, ಓಕೆನಾ? ಸೊ ಹಣ ಏನೇನು ಹೊಂದಿಸ್ಬೇಕು, ಎಷ್ಟು ಬಿಡುಗಡೆ ಮಾಡ್ಬೇಕು, ಎರಡೂವರೆ ಸಾವಿರ ಕೋಟಿ ಅದೆಲ್ಲ ನಾವು ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿದೀವಿ. ಇನ್ನ ಒಂದ್ ವಾರದೊಳಗಡೆ ಎಲ್ಲಾ ಮಹಿಳೆಯರ ಖಾತೆಗೆ ಹನ್ನೆರಡನೇ ಕಂತಿಂದು ಎರಡೆರಡು ಸಾವಿರ ರೂಪಾಯಿ ಹಣ ಅಂತೂ ಬಿಡುಗಡೆ ಆಗತ್ತೆ ಅಂತ ಹೇಳ್ಬಿಟ್ಟು ಇವಾಗ ತಿಳಿಸ್ತಾ ಇದ್ದಾರೆ. ಸೊ ಇದಿಷ್ಟು ಲೇಟೆಸ್ಟ್ ಆಗಿ ಬಂದಿರುವಂತಹ ಅಪ್ಡೇಟ್ ಇವತ್ತು ಬಂದಿರುವಂತದ್ದು. ಸೊ ಹಾಗಾಗಿ ಇವತ್ತೇ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ, ಓಕೆನಾ? ಆಕ್ಚುಲಿ ನಿಮಗೆ ಗೊತ್ತಿರತ್ತೆ, ನಿನ್ನೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲೂ ಕೂಡ ಇದ್ರ ಬಗ್ಗೆ ನಾನು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಸೊ ನಿಜವಾಗ್ಲೂ ಹೆಂಗಾಗ್ಬಿಟ್ಟಿದೆ ಅಂದ್ರೆ ನಾವೊಂಥರ ಮಂಗಗಳು ಅನ್ನಿಸ್ಬಿಟ್ಟಿದೆ ಇಲ್ಲಿ. ಅವ್ರು ಹೇಳ್ತಾರೆ, ನಾವು ಹ್ಞೂ ಹ್ಞೂ ಅಂತ ಕೇಳ್ಕೊಂಡಿರ್ಬೇಕು ಅಷ್ಟೇನೆ. ಕುರಿಗಳ ತರ ತಲೆ ಅಲ್ಲಾಡಿಸ್ಕೊಂಡು ಕೊಡ್ತೀರಾ ಹ್ಞೂ ಕೊಡಿ, ಯಾವತ್ ಕೊಡ್ತೀರಾ ಹ್ಞೂ ಸರಿ ಅವತ್ತೇ ಕೊಡಿ, ಸೊ ಈ ರೀತಿ ಆಗ್ಬಿಟ್ಟಿದೆ. ಬಟ್ ನಮ್ಮ ಮಹಿಳೆಯರು ಎಲ್ರು ಹಂಗಿರೋದಿಲ್ಲ, ತುಂಬಾ ರೊಚ್ಚಿಗೆದ್ಬಿಟ್ಟಿದ್ದಾರೆ, ಓಕೆನಾ? ಸೊ ಮೀಡಿಯಾ ಮುಂದೆ ಅವರ ಒಂದು ನ್ಯೂಸ್ ಎಲ್ಲ ವೈರಲ್ ಆಗ್ತಾ ಇದೆ. ಅಂದ್ರೆ ಯಾಕೆ Gruhalakshmi ಮೂರ್ ತಿಂಗಳಿಂದ ಬರ್ತಾ ಇಲ್ಲ, ಇವ್ರೇನ್ ಆಟ ಆಡ್ತಾ ಇದಾರ ಸರ್ಕಾರದವರು, ಕೊಡ್ತೀವಿ ಕೊಡ್ತೀವಿ, ಇದು ನಿತ್ಯ, ಇದು ಸತ್ಯ, ನಾವು Gruhalakshmi ಯೋಜನೆ ಅಂತೂ ನಿಲ್ಸೋದೇ ಇಲ್ಲ ಅಂತಾರೆ. ಈ ರೀತಿಯಾಗಿ ಮೂರ್ ಮೂರ್ ತಿಂಗಳಿಂದ ಹಣನೇ ಹಾಕೋದಿಲ್ಲ, ನಾವ್ ಏನ್ ಮಾಡ್ಬೇಕು, ನಮ್ಮ ಖರ್ಚಿಗೋಸ್ಕರ ನಾವು ಕಾಯ್ತಾ ಇರ್ತೀವಿ ಆ ಎರಡ್ ಸಾವಿರ ರೂಪಾಯಿ ಅಂತ ಹೇಳ್ಬಿಟ್ಟು ತುಂಬಾನೇ ರೊಚ್ಚಿಗೆದ್ದಿದ್ದಾರೆ. ಆ ಕಾರಣದಿಂದಾಗಿ ಸೊ ಈಗ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳ್ತಾ ಇರೋದು, ಓಕೆ ಇನ್ನೊಂದು ವಾರದಲ್ಲಿ ನಿಮ್ಗೆ ಹನ್ನೆರಡನೇ ಕಂತು ಮಾತ್ರ ಬರುತ್ತೆ, ಅದಾದ್ಮೇಲೆ ಹದಿಮೂರನೇ ಕಂತಿಂದು ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ, ಓಕೆನಾ? ಸೊ ಇದಿಷ್ಟು ಇವಾಗ ನಿಮ್ಗೆ Gruhalakshmi ಯೋಜನೆ ಬಗ್ಗೆ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಏನು ಅಂತ ಹೇಳಿ ತಿಳಿಸಿದೀನಿ. ಈಗ Gruhalakshmi ಯೋಜನೆ ಬಗ್ಗೆ ಬಿಟ್ಬಿಡೋಣ. ಸೊ ಹಾಗಾದ್ರೆ ಮಕ್ಕಳಿಗೂ ಪಿಂಚಣಿ ಅಂತ ಹೇಳಿದ್ರಲ್ಲ ಅನಿತಾ, ಅದೇನು ಅಂತ ಹೇಳಿ ಇವಾಗ ನೋಡ್ಕೊಳ್ಳಿ, ಓಕೆನಾ? ಸೊ ಇದು ಬಂದು ಕೇಂದ್ರ ಸರ್ಕಾರದಿಂದ ಬಂದಿರುವಂತ ಯೋಜನೆ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕೇಂದ್ರ ಬಜೆಟ್ ಘೋಷಣೆ ಮಾಡ್ತಲ್ವಾ, ಸೊ ಅವಾಗ ಈ ಒಂದು ಘೋಷಣೆಯನ್ನ ಮಾಡಿತ್ತು, ಎನ್ ಪಿ ಎಸ್ ವಾತ್ಸಲ್ಯ ಯೋಜನೆ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಪಿಂಚಣಿ ಅಂತ ಹೇಳ್ಬಿಟ್ಟು ನಾವು ಕೊಡೋ ರೀತಿನಲ್ಲಿ ಈ ಒಂದು ಯೋಜನೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಜಾರಿಗೆ ತರ್ತಿದೀವಿ ಅಂತ ಹೇಳ್ಬಿಟ್ಟು ಅಧಿಕೃತವಾಗಿ ಘೋಷಣೆಯನ್ನ ನಮ್ಮ ಹಣಕಾಸು ಇಲಾಖೆ ಅಂದ್ರೆ ಅಂದ್ರೆ ನಮ್ಮ ಕೇಂದ್ರ ಹಣಕಾಸು ಇಲಾಖೆ ಸಚಿವೆಯಾದಂತಹ ಸೀತಾರಾಮನ್ ಅವರೇ ಹೇಳಿದ್ದಂತದ್ದು. ಅದು ಇವಾಗ ಸೆಪ್ಟೆಂಬರ್ ತಿಂಗಳಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಅಧಿಕೃತವಾಗಿ ಅವರು ಚಾಲನೆಯನ್ನು ಕೂಡ ಕೊಟ್ರು. ಅಂದ್ರೆ ಈ ಒಂದು ಎನ್ ಪಿ ಎಸ್ ವಾತ್ಸಲ್ಯ ಯೋಜನೆ ಅಂತ ಹೇಳ್ಬಿಟ್ಟು ಇನ್ ಮುಂದೆ ಮುಂದುವರ್ಕೊಂಡು ಹೋಗುತ್ತೆ. ಹಾಗಾದ್ರೆ ಎನ್ ಪಿ ಎಸ್ ವಾತ್ಸಲ್ಯ ಯೋಜನೆ ಯಾರಿಗೆಲ್ಲ ಯೂಸ್ ಆಗತ್ತೆ, ನೀವು ಹೇಗೆ ಅದಕ್ಕೆ ಅಪ್ಲಿಕೇಶನ್ ಹಾಕೋಬೇಕು, ಸೊ ಪಿಂಚಣಿ ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಎನ್ ಪಿ ಎಸ್ ಅಂತ ಹೇಳಿದ್ರೆ ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತೇ ಇರತ್ತೆ ಅಲ್ವಾ. ಈ ಒಂದು ಯೋಜನೆಗೆ ಯಾರೆಲ್ಲ ಅರ್ಹರು ಅಂತ ಕೇಳೋದಾದ್ರೆ ಹದಿನೆಂಟು ವರ್ಷದ ಒಳಗಿನ ಹೆಣ್ಮಕ್ಳಾದ್ರೂ ಹಾಕೋಬಹುದು ಅಥವಾ ಗಂಡು ಮಕ್ಕಳ ಹೆಸರಲ್ಲಾದ್ರೂ ನೀವು ಖಾತೆಯನ್ನ ಓಪನ್ ಮಾಡಿಸ್ಬೋದು, ಓಕೆನಾ? ಸೊ ಹೆಣ್ಣು ಗಂಡು ಇಬ್ರಿಗೂ ಅವಕಾಶ ಇದೆ, ಬಟ್ ಹದಿನೆಂಟು ವರ್ಷದ ಒಳಗಡೆ ಇರಬೇಕು. ಸೊ ಈ ಒಂದು ಯೋಜನೆ ಅಡಿಲಿ ಅವರೇ ಏನು ಸ್ವಂತವಾಗಿ ದುಡ್ಡನ್ನ ಫ್ರೀ ಆಗಿ ಕೊಡ್ತಾ ಇಲ್ಲ, ಓಕೆನಾ? ಸೊ ನೀವೇ ಒಂದಿಷ್ಟು ಹಣ ಅಂತ ಹೇಳಿ ಕಟ್ಟಬೇಕು ಅಂತ ಹೇಳಿದ್ದಾರೆ. ಅದ್ ಯಾವ ರೀತಿ ಅಂತ ಅಂದ್ರೆ, ಫಾರ್ ಎಕ್ಸಾಂಪಲ್ ಈಗ ನಮ್ಮ ಮಗ ಅಥವಾ ನಮ್ಮ ಮಗಳು ಸೊ ಒಂದು ವಿದ್ಯಾಭ್ಯಾಸಕ್ಕೋ ಅಥವಾ ಅವರ ಮದ್ವೆ ಟೈಮಲ್ಲೋ ಅಥವಾ ಬೇರೆ ಅವ್ರಿಗೆ ಏನೋ ಒಂದು ಕಾರೋ ಬೈಕೋ ಏನೋ ಕೊಡಿಸ್ಬೇಕಾಗಿರತ್ತೆ. ಇಂಥ ಸಂದರ್ಭದಲ್ಲಿ ನಾವು ಒಂದೇ ಸತಿ ಹಣವನ್ನ ಕೂಡಿಟ್ಕೊಂಡಿರೋದಿಲ್ಲ, ಹೌದಾ? ಸೊ ಅವಾಗ ಅಯ್ಯೋ ನನ್ ಸೇವಿಂಗ್ಸ್ ಅಂತ ಹೇಳಿ ಮಾಡ್ಬೇಕಾಗಿತ್ತು, ಅವ್ರು ಚಿಕ್ಕವರಿದ್ದಾಗ್ಲೇ ಅವರಿಗೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಹಣವನ್ನ ಎತ್ತಿಟ್ಟಿದ್ರೆ ಇವತ್ತು ಅವ್ರು ಕೇಳಿದ ತಕ್ಷಣ ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ನಾನು ಅನ್ನಿಸ್ಕೊಳ್ಳೋ ಪರಿಸ್ಥಿತಿನೇ ಬರ್ತಾ ಇರ್ಲಿಲ್ಲ ಅಂತ ಹೇಳ್ಬಿಟ್ಟು ಪೋಷಕರಿಗೆ ಅವಾಗ ಒಂದು ಫೀಲ್ ಆಗತ್ತೆ ಅಂತ ಹೇಳ್ಬಿಟ್ಟು ಸೊ ಆ ರೀತಿನಲ್ಲಿ ಸರ್ಕಾರ ಯೋಚನೆ ಮಾಡಿ ನಿಮ್ಮ ಮಕ್ಕಳ ಹೆಸರಲ್ಲಿ ನಿಮ್ಮ ಮಕ್ಕಳು ಹದಿನೆಂಟು ವರ್ಷದ ಒಳಗಡೆ ಇರ್ಬೇಕಾದ್ರೇನೆ, ಮಕ್ಕಳು ಒಂದ್ ವರ್ಷನಾದ್ರೂ ಇರ್ಲಿ, ಎರಡು ವರ್ಷನಾದ್ರೂ ಇರ್ಲಿ, ಹತ್ತು ವರ್ಷನಾದ್ರೂ ಇರ್ಲಿ, ಓಕೆನಾ? ಸೊ ಅವರ ಹೆಸರಲ್ಲಿ ಮಿನಿಮಮ್ ಅಂದ್ರೆ ಒಂದೊಂದು ಸಾವಿರ ರೂಪಾಯಿ ಅವರ ಖಾತೆಗೆ ಇಟ್ಕೊಂಡೋಗಿ ಈ ಒಂದು ಎನ್ ಪಿ ಎಸ್ ವಾತ್ಸಲ್ಯ ಯೋಜನೆ ಅಡಿ ಅಂತ ಹೇಳಿ ತಿಳಿಸಿದ್ದಾರೆ, ಓಕೆನಾ? ಇದು ಗರಿಷ್ಠ ಬಂದು ಎಷ್ಟಾದ್ರೂ ಇಡ್ಬೋದು, ನೀವು ಎಷ್ಟು ಲಕ್ಷನಾದ್ರೂ ಹಾಕ್ಬೋದು ಒಂದು ವರ್ಷಕ್ಕೆ. ಸೊ ಅಥವಾ ಕನಿಷ್ಠ ಅಂತ ಹೇಳಿದ್ರೆ ಒಂದು ಸಾವಿರದಿಂದ ಹಾಕ್ಬೇಕಾಗತ್ತೆ. ಅಂದ್ರೆ ವರ್ಷಕ್ಕೊಂದ್ಸತಿ ಒಂದ್ ಸಾವಿರ ಹಾಕ್ಬಿಟ್ರೆ ಸಾಕು. ಅಂದ್ರೆ ಅವ್ರಿಗೆ ಹದಿನೆಂಟು ವರ್ಷ ತುಂಬಾವರೆಗೂ ಕೂಡ ನೀವು ಹಾಕ್ಬೇಕಾಗತ್ತೆ, ಓಕೆನಾ? ಅಂಡ್ ಈಗಾಗ್ಲೇ ಹದಿನಾರು ವರ್ಷ ಹದಿನೇಳು ವರ್ಷ ಇದೆಯಲ್ಲ ನಮ್ಮ ಮಕ್ಳಿಗೆ ಅಂತ ಅಂದ್ರೆ ಸೊ ನೀವು ಕೂಡ ಹಾಕ್ಬೋದು. ಆದ್ರೆ ಒಂದು ಒಂದ್ ಸಾವಿರ ಎರಡ್ ಸಾವಿರ ರೂಪಾಯಿ ಹಾಕಿದ್ರೆ ಅವ್ರಿಗೆ ನೆಕ್ಸ್ಟ್ ಸಿಗುತ್ತೆ, ತುಂಬಾ ಕಡಿಮೆ ಅಮೌಂಟ್ ಸಿಕ್ಬಿಡುತ್ತೆ. ಸೊ ನೀವುಗಳು ಜಾಸ್ತಿ ಅಮೌಂಟ್ ನ ಅಲ್ಲಿ ಇಡ್ಬೇಕಾಗತ್ತೆ, ಓಕೆನಾ? ಅವರ ಒಂದು ಹೆಸರಲ್ಲಿ ಖಾತೆ ಓಪನ್ ಮಾಡಿಸ್ಬೇಕು. ಅಂದ್ರೆ ಅಕೌಂಟ್ ತರ ಎನ್ ಪಿ ಎಸ್ ವಾತ್ಸಲ್ಯ ಯೋಜನೆ ಅನ್ಬಿಟ್ಟು ಯಾವುದೇ ಬ್ಯಾಂಕ್ ಅಕೌಂಟ್ ಗೆ ಹೋಗಿ ಕೇಳಿದ್ರು ಕೂಡ ಇವಾಗ ಆ ಒಂದು ಯೋಜನೆ ಜಾರಿಗೆ ಬಂದಿದೆ. ಅಥವಾ ಪೋಸ್ಟ್ ಆಫೀಸ್ ನಲ್ಲೂ ಕೂಡ ಓಪನ್ ಮಾಡಿಸಬಹುದು ಅಂತ ಹೇಳಿ ತಿಳಿಸಿದ್ದಾರೆ. ಸೊ ನೀವು ಈಗ್ಲಿಂದಾನೇ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ನಿಮ್ ಕೈಲಿ ಇದ್ದಷ್ಟು ಸೇವಿಂಗ್ಸ್ ನ ಎನ್ ಪಿ ಎಸ್ ವಾತ್ಸಲ್ಯ ಯೋಜನೆ ಅಡಿ ಕಟ್ಕೊಂಡು ಹೋದ್ರಿ ಅಂತ ಹೇಳಿದ್ರೆ ಸೊ ಮಕ್ಕಳಿಗೆ ಹದಿನೆಂಟು ವರ್ಷ ಆದ್ಮೇಲೆ ನೀವು ಅಷ್ಟು ಹಣನ ತಗೊಂಡ್ಬಿಡ್ತೀವಿ ಅಂತ ಅಂದ್ರೂ ಕೂಡ ತಗೋಬಹುದು. ಆ ಹಣ ಏನಾದ್ರೂ ಎರಡೂವರೆ ಲಕ್ಷಕ್ಕಿಂತ ಕಡಿಮೆ ಇತ್ತು ಅಂದ್ರೆ ನಿಮ್ಗೆ ಫುಲ್ ಅಮೌಂಟ್ ಕೊಟ್ಬಿಡ್ತಾರೆ ಹದಿನೆಂಟು ವರ್ಷ ಆದ್ಮೇಲೆ. ಸೊ ಇಲ್ಲ ಎರಡೂವರೆ ಲಕ್ಷಕ್ಕಿಂತ ಜಾಸ್ತಿ ಬೆಳೆದಿದೆ, ಯಾಕೆಂದ್ರೆ ಬಡ್ಡಿ ಹಾಕ್ತಾರೆ ಅವರು ಅದ್ರ ಜೊತೆಗೆ ನೀವು ಕಟ್ಟಿರೋ ಹಣದ್ರ ಜೊತೆಗೆ. ಅಂದ್ರೆ ನೀವು ಜಾಸ್ತಿ ಜಾಸ್ತಿ ವರ್ಷ ವರ್ಷ ಒಂದ್ ಇಪ್ಪತ್ ಸಾವಿರ ಐವತ್ ಸಾವಿರ ಇಟ್ಕೊಂಡು ಹೋಗಿದ್ದೀರಾ ಅಂದ್ರೆ, ಏನಾದ್ರೂ ಜಾಸ್ತಿ ವರ್ಷಕ್ಕೆ ಐದ್ ಸಾವಿರ ಮೂರ್ ಸಾವಿರ ಹತ್ ಸಾವಿರ ಹಿಂಗ್ ಕಟ್ಕೊಂಡು ಹೋಗಿದ್ದೀರಾ ಅಂದ್ರೆ ಅದು ಎರಡೂವರೆ ಲಕ್ಷ ರೂಪಾಯಿ ಮೇಲ್ ಆಗಿರತ್ತೆ ಅಲ್ವಾ? ಸೊ ಎರಡೂವರೆ ಲಕ್ಷ ರೂಪಾಯಿ ಒಳಗಿತ್ತು ಅಂದ್ರೆ ಆ ವರ್ಷನೇ ತಗೋಬಹುದು, ಹದಿನೆಂಟು ವರ್ಷ ತುಂಬಿದ ತಕ್ಷಣ ತಗೊಂಡ್ಬಿಡ್ಬೋದು. ಸೊ ಅದಾದ್ಮೇಲೆ ಎರಡೂವರೆ ಲಕ್ಷದ ಮೇಲ್ ಆಗ್ಬಿಟ್ಟಿದೆ ನಮ್ಮ ಅಮೌಂಟ್, ನನ್ನ ಮಗಳು ಅಥವಾ ಮಗ ಹದಿನೆಂಟು ವರ್ಷದಲ್ಲಿ ಬರೋ ಅಷ್ಟರಲ್ಲಿ ಅಂತ ಅಂದ್ರೆ ಸೊ ನಿಮ್ಗೆ ಮೊದಲು ಇಪ್ಪತ್ತೈದು ಪರ್ಸೆಂಟ್ ಹಣವನ್ನ ಕೊಡ್ತಾರೆ. ಅದಾದ ನಂತರ ಹಂತ ಹಂತವಾಗಿ ಉಳಿದಿರೋ ಅಮೌಂಟ್ ನ ಕೊಡ್ತೀವಿ ಅಂತ ಹೇಳಿ ತಿಳಿಸಿರುವಂತದ್ದು. ಅಥವಾ ನೀವು ಅಮೌಂಟ್ ತಗೊಳ್ಳಿಲ್ಲ ಅಂತ ಅಂದ್ರೆ ನಿಮ್ಮ ಮಕ್ಕಳಿಗೆ, ಅಂದ್ರೆ ನೀವು ಕಟ್ಟಿರೋ ಅಮೌಂಟ್ ತಗೊಳ್ಳಿಲ್ಲ ಅಂದ್ರೆ ನಿಮ್ಮ ಮಕ್ಕಳು ಅರವತ್ತು ವರ್ಷಕ್ಕೆ ಬರ್ತಾರೆ ನೋಡಿ. ಸೊ ಅವರಿಗೆ ಅರವತ್ತು ವರ್ಷ ಆದ್ಮೇಲೆ ತುಂಬಾ ದೊಡ್ಡ ಮೊತ್ತದಲ್ಲಿ ಪ್ರತಿ ತಿಂಗಳು ಪಿಂಚಣಿ ಅಂತ ಹೇಳ್ಬಿಟ್ಟು ನಾವು ಕೊಡ್ತೀವಿ ಗವರ್ನಮೆಂಟ್ ಇಂದ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬಟ್ ಇದನ್ನ ನೋಡಿದಾಗ ನನಗೆ ಏನ್ ಅನ್ಸುತ್ತೋ ಗೊತ್ತಿಲ್ಲ. ಸೊ ನನ್ಗೆ ಪರ್ಸನಲಿ ನನ್ಗೆ ಅಷ್ಟೊಂದೇನ್ ಇಷ್ಟ ಆಗ್ಲಿಲ್ಲ. ಯಾಕಂದ್ರೆ ಅರವತ್ತು ವರ್ಷದವರೆಗೂ ಇವತ್ತು ಬದುಕೋರೆ ಕಡಿಮೆ, ಹೌದಾ? ಸೊ ಇವತ್ತಿರೋರು ನಾಳೆನೇ ಇರೋದಿಲ್ಲ. ಅಂತದ್ರಲ್ಲಿ ನಮ್ ದುಡ್ಡನ್ನ ನಾವೇ ಕಟ್ಕೊಂಡು ಹೋಗಿ ಸೊ ಎಷ್ಟೋ ಲಕ್ಷನ ಸೇವಿಂಗ್ಸ್ ಅಂತ ಮಕ್ಳ ಹೆಸರಲ್ಲಿ ಮಾಡ್ಬಿಟ್ಟು ಮಕ್ಳಿಗೆ ಅರವತ್ತು ವರ್ಷ ಆಗೋವರೆಗೂ ಮಕ್ಳಿರ್ತಾರೋ ನಾವಿರ್ತೀವೋ ಏನೂ ಗೊತ್ತಿರೋದಿಲ್ಲ. ಆಮೇಲೆ ಅವರಿಗೆ ಪಿಂಚಣಿ ಅಂತ ಹೇಳಿ ನಿಮ್ ದುಡ್ಡಲ್ಲೇ ನಿಮಗೆ ಕೊಡ್ತೀವಿ ಪ್ರತಿ ತಿಂಗಳು ಅಂತ ಅಂದ್ಬಿಟ್ರೆ ಸೊ ಖಂಡಿತವಾಗ್ಲೂ ಇದು ಯಾರಿಗೂ ಅಷ್ಟೊಂದೇನ್ ಇಷ್ಟ ಆಗಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಬಟ್ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ದಯಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲ ನಮಗೆ ಕರೆಕ್ಟ್ ಆಗಿದೆ, ಈ ಕೇಂದ್ರ ಸರ್ಕಾರ ಮಾಡ್ತಾ ಇರೋ ಯೋಜನೆಯಿಂದ ಲಾಭ ಇದೆ, ನಾವು ಕಟ್ತೀವಿ ಅಂದ್ರೆ ಖಂಡಿತ ಕಟ್ಟಿ, ಓಕೆನಾ? ಸೊ ಕಟ್ಲಿಕ್ಕೋಸ್ಕರನೇ ಈ ರೀತಿ ಯೋಜನೆ ಕೇಂದ್ರ ಸರ್ಕಾರದಿಂದ ಜಾರಿಗೆ ಮಾಡಿರುವಂತದ್ದು. ಬಟ್ ನನ್ಗೆ ಏನ್ ಅನ್ಸುತ್ತೆ ಅಂದ್ರೆ ಓಕೆ, ನೀವು ದುಡ್ಡು ಸೇವಿಂಗ್ಸ್ ಅಂತ ಮಕ್ಕಳ ಹೆಸರಲ್ಲಿ ಇಟ್ಟರು ಕೂಡ ಈ ಯೋಜನೆ ಅಡಿ ಹದಿನೆಂಟು ವರ್ಷಕ್ಕೆ ಬಂದಡಿಕೆ ನಿಮ್ ದುಡ್ಡು ನೀವು ತಗೊಂಡ್ಬಿಡಿ, ಅದು ಬೆಟರ್, ಓಕೆನಾ? ಅರವತ್ತು ವರ್ಷದವರೆಗೂ ಬಿಟ್ಬಿಟ್ಟು ಪ್ರತಿ ತಿಂಗಳು ಪಿಂಚಣಿ ತಗೋತೀವಿ ಅಂತ ಕಾಯ್ಕೊಂಡ್ ಕೂತ್ಕೊಂಡ್ರೆ ಅಷ್ಟ್ರಲ್ಲಿ ಇನ್ನೇನೇನ್ ರೂಲ್ಸ್ ಚೇಂಜ್ ಆಗಿರುತ್ತೋ ಅದ್ ನಮಗ್ ಗೊತ್ತಿರೋದಿಲ್ಲ. ಬಟ್ ಅದಕ್ಕೆ ಹೇಳ್ತಾ ಇದ್ದೀನಿ, ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಈ ಒಂದು ಯೋಜನೆ ಅಡಿ ನೀವು ಕೂಡ ಖಾತೆಯನ್ನ ಓಪನ್ ಮಾಡಿಸ್ಬಿಟ್ಟು ನಿಮ್ಮ ಮಕ್ಳ ಹೆಸರಿಗೆ ಅಮೌಂಟ್ ನ ಇಡ್ಬೋದು, ಓಕೆನಾ? ಇದಕ್ಕೇನ್ ಲಾಸ್ಟ್ ಡೇಟು ಆ ರೀತಿ ಇಲ್ಲ. ಈ ವರ್ಷ ಇನ್ನು ಸೆಪ್ಟೆಂಬರ್ ಹದಿನೆಂಟನೇ ತಾರೀಕಿಂದ ಚಾಲನೆ ಬಂದಿರೋದ್ರಿಂದ ಸೊ ನೀವು ಯಾವಾಗ ಬೇಕಾದ್ರೂ ಇದಕ್ಕೆ ನಿಮ್ಮ ಮಕ್ಕಳ ಹೆಸರಲ್ಲಿ ಖಾತೆ ಓಪನ್ ಮಾಡಿಸ್ಬಿಟ್ಟು ದುಡ್ಡನ್ನ ಇಟ್ಬೋದು. ಹದಿನೆಂಟು ವರ್ಷ ತುಂಬಿದ್ಮೇಲೆ ಜಾಸ್ತಿ ಅಮೌಂಟ್ ಇರುತ್ತೆ, ವಿತ್ ಬಡ್ಡಿ ಸಮೇತ ಕೊಡ್ತಾರೆ. ಅದನ್ನ ನೀವು ತಗೊಂಡು ನಿಮ್ಮ ಮಕ್ಕಳು ಮದ್ವೆಗೋ ವಿದ್ಯಾಭ್ಯಾಸಕ್ಕೋ ಏನಕ್ಕೆ ಬೇಕಾದ್ರೂ ಯೂಸ್ ಮಾಡ್ಬೋದು, ಓಕೆನಾ? ಸೊ ಅರವತ್ತು ವರ್ಷ ಆಗೋವರೆಗೂ ಕಾಯ್ತೀವಿ, ಹದಿನೆಂಟು ವರ್ಷದವರೆಗೂ ಅಷ್ಟೇ ಕಟ್ಟಬೇಕಾಗಿರೋದು ನೀವು, ಅದಾದ್ಮೇಲೆ ಏನ್ ಕಟ್ಟಂಗಿಲ್ಲ. ಸೊ ಆ ಅಮೌಂಟ್ ಹಂಗೆ ಬಿಡ್ತೀವಿ ಅಂದವ್ರಿಗೆ ಮಾತ್ರ ಅರವತ್ತು ವರ್ಷ ತುಂಬಿದ್ಮೇಲೆ ಪ್ರತಿ ತಿಂಗಳು ಹತ್ತು ಸಾವಿರನೋ ಇಪ್ಪತ್ತು ಸಾವಿರನೋ ಈ ರೀತಿ ಪಿಂಚಣಿ ಅಂತ ಹೇಳಿ ಕೊಡ್ತಾರಂತೆ, ಓಕೆನಾ? ಸೊ ಇದಿಷ್ಟು ಇವಾಗ ನಿಮ್ಗೆ ಡೀಟೇಲ್ ಆಗಿ ಗೊತ್ತಾಯ್ತಲ್ವಾ? ಇದ್ರ ಬಗ್ಗೆ ಏನಾದ್ರೂ ಡೌಟ್ಸ್ ಇತ್ತು ಅಂದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಸೊ ಮುಂದಿನ video Anitha Shamanth YouTube channel ಅಲ್ಲಿ ಹಾಕ್ತೀನಿ ಅಲ್ವಾ, ಅವಾಗ ಕಂಪ್ಲೀಟ್ ಆದಂತ ಮಾಹಿತಿ ಅಂದ್ರೆ ನಿಮ್ಮ ಡೌಟ್ ಗಳಿಗೆ ಉತ್ತರವನ್ನ ಖಂಡಿತ ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಇವತ್ತಿನ ವಿಡಿಯೋದಿಂದ ಸ್ವಲ್ಪ ಏನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂದ್ರೆ ಇನ್ನು ಯಾರಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಅಂಡ್ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರು ಇವತ್ತಿನ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.